ತಮ್ಮ ಕಂಪ್ಲೀಟ್ ಜರ್ನಿಯನ್ನ ನೆರೆದಿರೋ ಪ್ರೇಕ್ಷಕ ಪ್ರಭುಗಳ ಎದುರಲ್ಲಿ ಬಿಚ್ಚಿಡ್ತಿರೋ ಫಿನಾಲೆ ಕಂಟೆಸ್ಟೆಂಟ್ಸ್.
ಹಂಡ್ ಐತೈತಿ ನಿಮ್ ನೋಡಿ ಹೆದರಿಕೆ.
ಸೊ ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ನಿಮ್ಮಲ್ಲಿ ನಿಮ್ ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ತಮ್ಮ ಕಂಪ್ಲೀಟ್ ಜರ್ನಿಯನ್ನ ನೆರೆದಿರೋ ಪ್ರೇಕ್ಷಕ ಪ್ರಭುಗಳ ಎದುರಲ್ಲಿ ಬಿಚ್ಚಿಡ್ತಿರೋ ಫಿನಾಲೆ ಕಂಟೆಸ್ಟೆಂಟ್ಸ್.
ಹಂಡ್ ಐತೈತಿ ನಿಮ್ ನೋಡಿ ಹೆದರಿಕೆ.
ಸೊ ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ನಿಮ್ಮಲ್ಲಿ ನಿಮ್ ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ. ತಮ್ಮ ಕಂಪ್ಲೀಟ್ ಜರ್ನಿಯನ್ನ ನೆರೆದಿರೋ ಪ್ರೇಕ್ಷಕ ಪ್ರಭುಗಳ ಎದುರಲ್ಲಿ ಬಿಚ್ಚಿಡ್ತಿರೋ ಫಿನಾಲೆ ಕಂಟೆಸ್ಟೆಂಟ್ಸ್.
ಹಂಡ್ ಐತೈತಿ ನಿಮ್ ನೋಡಿ ಹೆದರಿಕೆ.
ಸೊ ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ನಿಮ್ಮಲ್ಲಿ ನಿಮ್ ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.